Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶ್ರಾವಣ ಮಾಸದ ಸೋಮವಾರ ಶಿವಸ್ವಾಮಿಯನ್ನು ನಾವು ಈ ರೀತಿ ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಸಕಲ ದೋಷಗಳು, ಸಕಲ ದರಿದ್ರಗಳು ಕೂಡ ದೂರವಾಗಿ ಇಷ್ಟಾರ್ಥಗಳು ನೆರವೇರುತ್ತೆ. ನಮಗೆ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಸ್ವಾಮಿ ಕಾಪಾಡುವಂಥದ್ದು. ಶ್ರಾವಣ ಮಾಸ ಅಂದ ತಕ್ಷಣ ತುಂಬ ಜನ ಶಿವಕೇಶವರನ್ನು ಪೂಜಿಸುವಂಥದ್ದು ಇರುತ್ತೆ. ಅದಕ್ಕೋಸ್ಕರ ಶಿವಸ್ವಾಮಿಯನ್ನು ವಾರದಲ್ಲಿ ಮೊದಲನೆಯ ದಿನ ಸೋಮವಾರ ನಾವು ಎಲ್ಲ ರೀತಿಯ ಸಮಸ್ಯೆಗಳಿಂದ ದೂರ ಆಗೋದಕ್ಕೆ, ಜಾತಕ ದೋಷಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ, ನಮ್ಮ ಮನೆಯಲ್ಲಿರುವಂಥ ತುಂಬ ದಾರಿದ್ರ್ಯವನ್ನು ದೂರ ಮಾಡ್ಕೊಳ್ಳೋದಕ್ಕೆ ಶಿವಸ್ವಾಮಿಗೆ ಜಲಾಭಿಷೇಕ ಮಾಡಿ ಸ್ನೇಹಿತರೆ. ಜಲಾಭಿಷೇಕ ಯಾಕಂದರೆ ಸ್ವಾಮಿ ಬಂದು ಅಭಿಷೇಕ ಪ್ರಿಯ. ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ ನೀವು ಪಂಚಾಮೃತದ ಅಭಿಷೇಕ ಮಾಡಬಹುದು, ಜಲಾಭಿಷೇಕ ಮಾಡಬಹುದು, ಅಥವಾ ಗಂಧಾಭಿಷೇಕ ಅಥವಾ ವಿಭೂತಿ, ಈ ರೀತಿ ನಿಮ್ಮ ಶಕ್ತಿಯ ಅನುಸಾರ ಯಾವುದಾದ್ರೂ ಅಭಿಷೇಕವನ್ನು ಮಾಡಬಹುದು. ಇಲ್ಲಾಂದರೆ ಪ್ರತಿ ವಾರ ಕೂಡ ನೀವು ಶಿವಸ್ವಾಮಿಗೆ ಜಲಾಭಿಷೇಕವನ್ನು ಮಾಡ್ಕೊಳ್ತಾ ಬಂದರೆ ಮನೆಯಲ್ಲಿರುವ ಸಕಲ ದೋಷಗಳು ಕೂಡ ನಿವಾರಣೆ ಆಗಿ ಮನುಷ್ಯನಿಗೆ ಬರುವಂಥ ಸಮಸ್ಯೆಗಳು ಬಗೆಹರಿದು ನಮಗೆ ನೆಮ್ಮದಿಯ ಜೀವನ ಅನ್ನೋದು ಸಿಗುತ್ತೆ. ಎಷ್ಟೇ ದುಡಿದ್ರೂ ಕೂಡ ನೆಮ್ಮದಿ ಅನ್ನೋದು ಈಗಿನ ಕಾಲಮಾನದಲ್ಲಿ ತುಂಬಾ ವಿರಳ ಆಗಿಬಿಟ್ಟಿದೆ. ಪ್ರತಿಯೊಂದಕ್ಕೂ ಕೂಡ ಸಮಸ್ಯೆ ಅನ್ನೋದು ಜಾಸ್ತಿ ಇರುತ್ತೆ. ಮನಸ್ಸಿಗೆ ಖುಷಿ ಅನ್ನೋದಿರೋದಿಲ್ಲ. ಏನೋ ಒಂದು ಕಳ್ಕೊಂಡಿದ್ದೀವಿ ಅನ್ ಎಲ್ಲವೂ ಹೋಗ್ಬಿಟ್ಟಿದೆ ನಮ್ಮಿಂದ ದೂರ ಅನ್ನೋ ಥರ. ನಮ್ಮ ಹತ್ರ ಎಲ್ಲ ಇದ್ದರೂ ಕೂಡ ಸಂಬಂಧಗಳಲ್ಲಿ ನಾವು ಬಿರುಕು ಬಿಟ್ಟಿದ್ರೆ ಅಥವಾ ಇನ್ನೂ ಹಲವಾರು ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇದ್ದರೆ ಈ ರೀತಿಯ ಹೂವನ್ನು ಮನೆಯಲ್ಲಿ ಶಿವಸ್ವಾಮಿಯ ಫೋಟೋ ಮುಂದೆ ಇಟ್ಟು ಪೂಜೆ ಮಾಡೋದ್ರಿಂದ ಇಷ್ಟಾರ್ಥಗಳು ನೆರವೇರುತ್ತೆ. ತುಂಬ ಜನ ನಮ್ಮ ಮನೆಯಲ್ಲಿ ಮಕ್ಕಳು, ಗಂಡ, ಹೆಂಡ್ತಿ ಈ ರೀತಿ ಸಂಬಂಧಗಳು ಯಾವುದೂ ಅಷ್ಟೇ ಚೆನ್ನಾಗಿಲ್ಲ, ಹೊಂದಾಣಿಕೆ ಅನ್ನೋದಿಲ್ಲ, ಜಗಳಗಳು ಜಾಸ್ತಿ ಇರುತ್ತೆ, ಒಬ್ಬರ ಮುಖ ಒಬ್ಬರು ನೋಡೋದಿಲ್ಲ. ಒಂದೇ ಮನೆಯಲ್ಲೇ ಇದ್ದರೂ ಕೂಡ ಇದು ತುಂಬ ನಡೀತಾ ಇರುತ್ತೆ. ಆದರೆ ಹೊರಗಿನ ಪ್ರಪಂಚಕ್ಕೆ ನಾವು ಚೆನ್ನಾಗಿದ್ದೀವಿ ಅಂತಂದ್ಬಿಟ್ಟು ತೋರಿಸ್ಕೊಳ್ಳೋದು ಅಷ್ಟೇ. ಆದರೆ ಒಳಗಡೆ ಮಾತ್ರ ತುಂಬ ನೋವು ಪಡ್ತಾ ಇರ್ತಾರೆ, ಕಷ್ಟ ಜಾಸ್ತಿ ಇರುತ್ತೆ. ಅಂಥವರು ಶಿವಸ್ವಾಮಿಗೆ ಈ ಹೂವನ್ನು ಇಟ್ಟು ಪೂಜೆ ಮಾಡೋದ್ರಿಂದ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ ಸ್ನೇಹಿತರೆ. ತುಂಬ ಜನಕ್ಕೆ ಸಕಲ ದರಿದ್ರಗಳಿಂದ ಕೂಡ ವಿಮುಕ್ತಿ ಹೊಂದಲು ಈ ಹೂವು ಅನ್ನೋದು ನಮಗೆ ಒಂಥರ ವರ ಅಂತಲೇ ಹೇಳ್ಬಹುದು. ಯಾರ ಮನೆ ಹತ್ರ ತುಂಬ ಜನ ಈ ಗಿಡವನ್ನು ನೆಟ್ಟಿರ್ತಾರೆ, ಇರುತ್ತೆ. ನಮಗೆ ಬೇರೆ ಅದು ಯಾವುದೂ ಅಲ್ಲ, ಎಕ್ಕದ ಗಿಡ. ಇದರಲ್ಲಿ ಹೂವು, ಎಲೆ, ಬೇರು ಪ್ರತಿಯೊಂದು ಕೂಡ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಸಹಾಯಕ್ಕೆ ಬರುತ್ತೆ. ಬೇರು ನಮ್ಮ ಮನೆಗಳಿಗೆ ಕಟ್ಟಿದಾಗ ನಮ್ಮ ಮನೆಯಲ್ಲಿ ಏನೇ ಒಂದು ಕೆಟ್ಟ ಸಮಸ್ಯೆಗಳು ಬರದೇ ಇರುವ ರೀತಿ ಹಾಗೂ ಕೆಟ್ಟ ವಿಚಾರಗಳು ಅನ್ನೋದು ಮನೆಯ ಒಳಗಡೆ ಬರೋದಿಲ್ಲ. ಒಂದು ಶ್ರೀರಕ್ಷೆಯಾಗಿ ಬೇರು ನಮಗೆ ಸಹಾಯವನ್ನು ಮಾಡುತ್ತೆ. ಎಲೆಗಳನ್ನು ನಾವು ಸೂರ್ಯಸ್ವಾಮಿಗೆ ಪೂಜಿಸೋದ್ರಿಂದ ಏನು ನಮಗೆ ರೋಗಗಳಿರುತ್ತೆ, ಚರ್ಮದ ಸಮಸ್ಯೆ ಇರಬಹುದು, ತೀರದೇ ಇರುವ ಕಾಯಿಲೆಗಳಿರಬಹುದು, ಎಲ್ಲ ರೀತಿಯ ಸಮಸ್ಯೆಗಳನ್ನು ಹೋಗಲಾಡಿಸಿ ಆತ್ಮಸ್ಥೈರ್ಯ ಅನ್ನೋದು ಬರುತ್ತೆ. ಗೌರ್ಮೆಂಟ್ ಕೆಲಸ ಅನ್ನೋದು ಸಿಗುತ್ತೆ. ಎಲೆಗಳನ್ನು ನಾವು ಸೂರ್ಯ ಭಗವಾನನಿಗೆ ಅರ್ಪಿಸೋದ್ರಿಂದ, ಹೂಗಳನ್ನು ನಾವು ಗಣಪತಿಗೆ ಹಾಗೂ ಶಿವಸ್ವಾಮಿಗೆ ಇಟ್ಟು ಪೂಜಿಸೋದ್ರಿಂದ ವಿಘ್ನ ನಿವಾರಕ ಸ್ವಾಮಿ ಆಗಿರೋದ್ರಿಂದ ನಮ್ಮ ಎಲ್ಲ ಕೆಲಸಗಳನ್ನು ಕೂಡ ಪೂರ್ತಿಯಾಗುವಂತೆ ನೋಡ್ಕೊಳ್ತಾನೆ. ಶಿವಸ್ವಾಮಿಗೆ ನಾವು ಈ ಹೂವುಗಳನ್ನು ಇಟ್ಟು ಪೂಜಿಸೋದ್ರಿಂದ ಇಷ್ಟಾರ್ಥಗಳು ನೆರವೇರುತ್ತೆ. ನಮಗೆ ತುಂಬ ಜನಕ್ಕೆ ಒಂದು ಸಮಸ್ಯೆಗಳು ಅನ್ನೋದು ಇರುತ್ತೆ ನೋಡಿ, ಅದನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಗೊತ್ತಾಗ್ತಾ ಇರೋದಿಲ್ಲ, ಅಥವಾ ಈ ಆಸೆಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ ಏನು ಮಾಡಿದ್ರೂ ಕೂಡ ಆಗ್ತಾ ಇಲ್ಲ. ಪ್ರತಿಯೊಂದಕ್ಕೂ ಕೂಡ ದುಡ್ಡಿನಿಂದ ಕೂಡಿರುತ್ತೆ. ನಾವೀಗೇನೋ ಒಂದು ಆಸೆ ಪಡ್ತಾ ಇದ್ದೀವಿ, ಒಂದು ಒಡವೆ ತಗೊಳ್ಬೇಕು ಅಥವಾ ಮನೆ ಕಟ್ಟಬೇಕು, ಸಾಲ ತೀರಿಸ್ಬೇಕು, ಯಾರು ನಮ್ಮ ಬಗ್ಗೆ ಸರಿಯಾಗಿ ಆ ಒಂದು ಎಚ್ಚರಿಕೆ ನಡೆಸ್ಕೊಳ್ತಾ ಇಲ್ಲ, ನೋಡ್ತಾ ಇಲ್ಲ, ಪ್ರೀತಿಯಿಂದ ಮಾತಾಡ್ತಾ ಇಲ್ಲ, ಮನೆಯಲ್ಲಿ ಕಷ್ಟವನ್ನು ಹಂಚ್ಕೊಳ್ತಾ ಇಲ್ಲ, ಈ ರೀತಿ ನಾವು ಹೇಳ್ತೀವಲ್ವ, ಆ ಥರ ಪ್ರತಿಯೊಂದು ಎಲ್ಲೋಗಿ ನೋಡಿದ್ರೂ ಕೂಡ ಅದು ದುಡ್ಡಿನಿಂದ ಕೂಡಿರುತ್ತೆ. ಆ ದುಡ್ಡು ಅನ್ನುವ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಸೋಮವಾರ ಮನೆಯಲ್ಲಿ ಈ ದೀಪಾರಾಧನೆ ಮಾಡಿ ಶಿವಸ್ವಾಮಿಗೆ ಸೋಮವಾರದ ಪ್ರತಿ ಸೋಮವಾರಗಳು ಕೂಡ ಈ ರೀತಿ ದೀಪ ಹಚ್ಚಿ ಈ ಹೂವನ್ನು ಇಡ್ತಾ ಬನ್ನಿ ಸ್ನೇಹಿತರೆ. ನೋಡಿ ನಿಮ್ಮ ಮನೆಯಲ್ಲಿ ಯಾವ ರೀತಿ ಬದಲಾವಣೆ ಕಾಣುತ್ತೆ ಅನ್ನೋದು ನೀವೇ ನೋಡಬಹುದು. ಈ ಹೂವನ್ನು ತಗೊಂಡು ಬಂದು ತುಂಬ ಜನ ಬಿಳಿ ಎಕ್ಕದ ಹೂವುಗಳನ್ನು ತಗೊಳ್ಳಿ, ಎರಡು ರೀತಿಯಲ್ಲಿರುತ್ತೆ ಸ್ನೇಹಿತರೆ. ಅದು ನೀವು ಆ ಬ್ರಿಂಜಲ್ ಕಲರಲ್ಲಿರುವಂಥದ್ದನ್ನು ತಗೊಳ್ಳೋದಕ್ಕೆ ಹೋಗಬೇಡಿ. ಬಿಳಿ ಎಕ್ಕದ ಹೂವು ಮಾತ್ರನೇ ತುಂಬ ಶ್ರೇಷ್ಠವಾಗಿರುತ್ತೆ. ಅದನ್ನು ನೀವು ತಗೊಂಡ್ರೆ ಮಾತ್ರ ನಿಮಗೆ ಶಿವಸ್ವಾಮಿಗೆ ಅರ್ಪಿಸೋದಕ್ಕೆ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. ಮನೆಯನ್ನು ನಾವು ಶುಚಿ ಮಾಡಬೇಕು ಸೋಮವಾರದ ದಿನ. ಅದು ಶ್ರಾವಣ ಮಾಸದಲ್ಲಿ ಬಂದಿರುವುದರಿಂದ ತುಂಬ ವಿಶೇಷವಾಗಿರುತ್ತೆ. ಮನೆಯನ್ನು ನಾವು ಕ್ಲೀನ್ ಮಾಡಿಕೊಂಡು ಸಂಜೆ ಕೂಡ ನೀವು ಮಾಡ್ಕೊಳ್ಬಹುದು. ಶಿವಸ್ವಾಮಿಗೆ ಎರಡು ಸಮಯ ದೀಪಾರಾಧನೆ ಮಾಡುವಂಥ ಅಭ್ಯಾಸ ನಿಮಗಿದ್ದರೆ ದೀಪಕ್ಕೆ ಲವಂಗವನ್ನು ಹಾಕಿ ತಪ್ಪದೆ ಸೋಮವಾರದ ದಿನಗಳಲ್ಲಿ ಯಾರು ಲವಂಗದ ದೀಪ ಹಚ್ತಾರೆ ಅವರಿಗೆ ದುಡ್ಡು ಕಾಸಿನ ಸಮಸ್ಯೆಗಳಿಂದ ಪಾರಾಗಬಹುದು. ಆ ಸಮಸ್ಯೆಗಳು ಅನ್ನೋದು ಪದೇ ಪದೇ ಕಾಡ್ತಾ ಇದೆ ಅಂತ ಹೇಳಿದ್ರೆ ಅದನ್ನು ತಪ್ಪದೆ ನೀವು ಲವಂಗ ಮೊಗ್ಗಿರಬೇಕು, ಎರಡು ಲವಂಗಗಳನ್ನು ಹಾಕಿ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಳ್ಳಿ.
ತುಂಬ ದುಡ್ಡಿಗೆ ಸಮಸ್ಯೆ ಜಾಸ್ತಿ ಕಾಡ್ತಾ ಇದೆ, ಸಾಲಕ್ಕೆ ಸಿಕ್ಕಾಕ್ಕೊಂಡಿದ್ದೀವಿ ಅಂತ ಹೇಳ್ತಾರೆ ನೋಡಿ, ಅವ್ರು ಮಾತ್ರ ದೀಪ ಹಚ್ಚಿದ ಮೇಲೆ ಚೆನ್ನಾಗಿರುವಂಥ ಒಂದು ರೂಪಾಯಿ ಕಾಯಿನನ್ನು ತೊಳೆದು ನೀವು ನೀಟಾಗಿ ಅರಿಶಿಣದ ನೀರಲ್ಲಿ ತೊಳೆದುಬಿಟ್ಟು ಅದನ್ನು ಒರೆಸಿ ದೀಪಕ್ಕೆ ಹಾಕಿ. ಆಗ ಸಾಲ ಏನಿರುತ್ತೆ ನೋಡಿ, ಸಾವಿರಗಳು, ಲಕ್ಷ, ಕೋಟಿಗಳು ಈ ಥರ ಇದ್ದರೂ ಕೂಡ ಅವುಗಳನ್ನು ತೀರಿಸೋದಕ್ಕೆ ನಿಮಗೆ ಒಂದು ಮಾರ್ಗ ಅನ್ನೋದು ಗೊತ್ತಾಗುತ್ತೆ ಸ್ನೇಹಿತರೆ. ನಾವು ಸಾಲ ಮಾಡ್ಕೊಂಡು ಬಿಟ್ಟಿದ್ದೀವಿ, ನಮಗೆ ನಮ್ಮ ಶಕ್ತಿಯ ಅನುಸಾರ ನಾವು ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೆ ಮೀರಿ ಮಾಡಿಕೊಂಡಾಗ ತುಂಬಾ ಸಮಸ್ಯೆಗಳಲ್ಲಿ ನಾವು ಆ ಸಮಸ್ಯೆಗಳನ್ನು ಫೇಸ್ ಮಾಡಬೇಕಾಗುತ್ತೆ. ಯಾರ ಮನೆಯಲ್ಲಿ ಗಂಡ ಹೆಂಡತಿ ಮಕ್ಕಳ ಸಂಬಂಧ ಚೆನ್ನಾಗಿರೋದಿಲ್ಲ, ಅವರು ತಪ್ಪದೇ ಶಿವಸ್ವಾಮಿಯ ಪೂರ್ತಿ ಕುಟುಂಬದ ಫೋಟೋ ನಂದಿ ಸಮೇತ ಇಡೀ ಸ್ನೇಹಿತರೆ. ಈ ರೀತಿ ಇಡೋದ್ರಿಂದ ತುಂಬ ಒಳ್ಳೆ ಬಾಂಧವ್ಯ, ಬಾಂಡಿಂಗ್ ಅನ್ನೋದು ಬೆಳೆಯುತ್ತೆ. ಪ್ರೀತಿ, ಗೌರವ, ವಿಶ್ವಾಸ ಎಲ್ಲವೂ ಸಿಗುತ್ತೆ. ಯಾಕಂದರೆ ನಮಗೆ ಎಲ್ಲದಕ್ಕೂ ದುಡ್ಡೇ ಒಂದು ಉತ್ತರ ಆಗಿರೋದಿಲ್ಲ. ದುಡ್ಡಿರುವಂಥವ್ರ ಹತ್ರ ನೀವು ನೋಡಿ ನೆಮ್ಮದಿ ಅನ್ನೋದು ಇರೋದಿಲ್ಲ. ಈ ರೀತಿ ಮಾಡಿ ನೋಡಿ. ಐದು ಎಕ್ಕದ ಹೂವು ತಗೊಂಡು ಬಂದು ನೀವು ಅಕ್ಷತೆ ಮಾಡ್ಕೊಳ್ಬೇಕು. ಸ್ವಲ್ಪ ಅರಿಶಿಣದ ಅಕ್ಷತೆ ಮಾಡಿಕೊಂಡು ಇವೆರಡನ್ನು ಸ್ವಾಮಿಗೆ ಅರ್ಪಿಸಿ ನಿಮ್ಮ ಇಷ್ಟಾರ್ಥಗಳನ್ನು ಅಥವಾ ನಿಮ್ಮ ಸಮಸ್ಯೆಗಳನ್ನು ಕೇಳಿಕೊಂಡು ಈ ಹೂವನ್ನು ಅರ್ಪಿಸಬೇಕು ಸ್ನೇಹಿತರೆ. ಸಂಜೆ ಅರ್ಪಿಸಿ, ಏಕೆಂದರೆ ಬೆಳಗ್ಗೆ ನೀವು ಪೂ ಕೆಲಸಗಳು ಇದು ಅದು ಮನೆ ಕ್ಲೀನಿಂಗ್ ಆ ಥರ ಇದ್ದರೂ ಕೂಡ ಎಲ್ಲ ಮಾಡ್ಕೊಂಡಾದ್ಮೇಲೆ ಸಂಜೆ ಮಾಡಿಬಿಟ್ಟು ಮಾರನೆಯ ದಿನ ಅದನ್ನು ನೀವು ತೆಗೆದುಬಿಟ್ಟು ಹರಿಯುವ ನೀರಿಗೆ ಬಿಡಬೇಕು. ಇಲ್ಲಂದರೆ ಎಲ್ಲಾದರೂ ಗಿಡಗಳು, ಮನುಷ್ಯ ಓಡಾಡದೇ ಇರುವಂಥ ಗಿಡಗಳ ಹತ್ರ ಹಾಕ್ಬಿಟ್ಟು ಬನ್ನಿ. ಈ ಥರ ಮಾಡಿದ್ರೆ ನಿಮಗೆ ಎಷ್ಟೊಂದು ಬದಲಾವಣೆ ಆಗುತ್ತೆ ಅನ್ನೋದು ನಿಮಗೇನೆ ಗೊತ್ತಾಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.